ಚಾಮುಂಡೇಶ್ವರಿ ದೇವಿ ಕತೆ ಮುಖ್ಯವಾಗಿ ಮಹಿಷಾಸುರ ಎಂಬ ರಾಕ್ಷಸನ ಸಂಹಾರ ಕಥೆಯಾಗಿದೆ. ಇವತ್ತು ನಾನು ಚಾಮುಂಡೇಶ್ವರಿ ದೇವಿ ಕತೆ ಸ್ಟಾರ್ಟ್ ಮಾಡಕತ್ತೀನಿ. ಇಂಟ್ರಡಕ್ಷನ್ ಆಫ್ ಚಾಮುಂಡೇಶ್ವರಿ ಗಾಡು. ಏನೋ ತಪ್ಪಿದ ಸಮಯದಲ್ಲಿ. ಚಾಮುಂಡೇಶ್ವರಿ ಕಥೆಯು ಮುಖ್ಯವಾಗಿ ಮಹಿಷಾಸುರ ಎಂಬ ರಾಕ್ಷಸನ ಸಂಹಾರ ಕಥೆಯಾಗಿದ್ದು, ಅಂದರೆ ಇಲ್ಲಿ ಮಹಿಷಾಸುರ ಎಂಬ ರಾಕ್ಷಸ ಇರ್ತಾನೆ, ಅವನಿಗೆ ಸಂಹಾರ ಮಾಡ್ತಾರೆ ಯಾರು? ಚಾಮುಂಡೇಶ್ವರಿ ದೇವಿ. ಆದಿಶಕ್ತಿ ಉಗ್ರ ರೂಪವಾಗಿದ್ದು ಭಯಂಕರ ರೂಪ ಆಗ್ತಾ ರೂಪ ಆಗ್ತಾ ಇರ್ತಾರೆ. ಮತ್ತು ಈಗ ಮಹಿಷಾಸುರನ ಕೊಂದ ನಂತರ ಚಾಮುಂಡಿ ಬೆಟ್ಟ ನೆಲೆಸುತ್ತಾರೆ. ಅಂದರೆ ಮಹಿಷಾಸುರ ಕೊಂದ ನಂತರ ಚಾಮುಂಡಿ ಬೆಟ್ಟದಲ್ಲಿ ಬಂದು ಆಕೆ ಸಾರಿ ಚಾಮ್ ಚಾಮುಂಡೇಶ್ವರಿ ದೇವಿ ಬಂದು ನಿಲ್ಲಿಸ್ ಇದು ನೆಲೆಸುತ್ತಾರೆ ಅಂತ ಹೇಳ್ಬೋದು. ಮತ್ತು ಮೈಸೂರು ಮೈಸೂರಿನ ಆದಿದೇವತೆ ಆಗ್ತಾರೆ ಅಂತ ಹೇಳ್ಬೋದು. ಈ ಕತೆ ದೇವಿ ಮಹಾತ್ಮೆ ಮತ್ತು ಸ್ಕಂದ ಪುರಾಣ ಅಂತ ಗ್ರಂಥದಲ್ಲಿ ವಿವರಿಸಲ್ಪಟ್ಟಿದೆ. ಮತ್ತು ಈಕೆಯನ್ನು ನನ್ ನಂಜುಂಡೇಶ್ವರ ಶಿವನ ಹೆಂಡತಿಯಾಗಿ ಜಾನಪದ ಕಥೆಯಲ್ಲಿ ಕಾಣ್ಬೋದು ಅಂತ ಹೇಳ್ಬೋದು. ಮಹಿಷಾಸುರನ ಸಂಹಾರ ಕತೆ. ರಾಕ್ಷಸನ ಒಪ್ಪಟಲ. ಮಹಿಷಾಸುರ ಬ್ರಹ್ಮನಿಂದ ವರ ಪಡೆದ ಭೂಮಿ, ಸ್ವರ್ಗ, ಪಾತಾಳವನ್ನು ಆಕ್ರಮಿಸಿ ದೇವತೆಯನ್ನು ತೊಂದರೆ ನೀಡ್ತಿದ್ದನು. ಅಂದರೆ ಮಹಿಷಾಸುರ ಎಂಬ ರಾಕ್ಷಸ ಬ್ರಹ್ಮನಿಂದ ವರ ಪಡಿತಾನೆ. ಬ್ರಹ್ಮ ಇದನ್ನು ಬ್ರಹ್ಮನಿಂದ ವರ ಪಡಿತಾನ. ಯಾರು? ಮಹಿಷಾಸುರ. ಭೂಮಿ, ಸ್ವರ್ಗ, ಪಾತಾಳವನ್ನು ಆಕ್ರಮಿಸಿ, ಭೂಮಿ ಇರ್ಬೋದು, ಸ್ವರ್ಗ ಇರ್ಬೋದು ಮತ್ತು ಪಾತಾಳ, ಭೂಮಿ ನೆಲ ಭೂಮಿ ನೆಲ ನೆಲವಾದ ಭೂತಾಯಿನ ಆಕ್ರಮಿಸಿ ದೇವತೆಗಳನ್ನು ತೊಂದರೆ ಕೊಡ್ತಾನೆ. ಯಾರು? ಮಹಿಷಾಸುರ. ದೇವತೆಗಳ ಸೃಷ್ಟಿ. ದೇವತೆಗಳು ತಮ್ಮ ಶಕ್ತಿಯನ್ನು ಒಟ್ಟುಗೂಡಿಸಿ ದುರ್ಗಿನ ಸೃಷ್ಟಿಸಿದ್ರು ಅಂತ ಹೇಳ್ಬೋದು. ಯುದ್ಧ ಮತ್ತು ಸಂಹಾರ. ದುರ್ಗಿ ಚಾಮುಂಡಿ ಬೆಟ್ಟದ ಮೇಲೆ ಒಂಬತ್ತು ದಿನ ಕಾಲ ಮಹಿಷಾಸುರನೊಂದಿಗೆ ಯುದ್ಧ ಮಾಡಿ ಹತ್ತನೇ ದಿನ ತ್ರಿಶೂಲಿಂದ ಅವನನ್ನು ಸಂಹರಿಸಿದ ಅಂತ ಹೇಳ್ಬೋದು. ಚಾಮುಂಡಿ ಬೆಟ್ಟದ ಮೇಲೆ ಒಂಬತ್ತು ದಿನ ಕಾಲ ಮಹಿಷಾಸುರ ಮೇಲೆ ದಾಳಿ ಮಾಡ್ತಾ ಯುದ್ಧ ಮಾಡ್ತಾರೆ. ಯುದ್ಧ ಮಾಡಿ ಯುದ್ಧ ಮಾಡ್ತಾರೆ. ಅವಾಗ ಹತ್ತನೇ ದಿನ ತ್ರಿಶೂಲಿಂದ ಅವನನ್ನು ಕೊಂದು ಬಿಡ್ತಾರೆ. ಚಾಮುಂಡಿ ಬೆಟ್ಟ ಮೈಸೂರು ಕೊಂದಂತ ಕಾರಣ ಈಕೆ ಚಾಮುಂಡಿ ಬೆಟ್ಟಕ್ಕೆ ಹೆಸರು ಬಂತ ಹೇಳ್ಬೋದು. Thank you so much. Much introduction ಇದೆ. ಬಾಯ್.